ಮಾತ್ರ ಸ್ಯಾಂಡ್ ಸ್ಟೋನ್ ಸರ್, ರೆಡ್ ಸ್ಯಾಂಡ್ ಇದು ಇದೆಯಲ್ಲ ಸರ್, ಇದು ಮಹಾಕೂಟ. ಇದು ಸಪ್ತಮಾತೃಕ. ಇದು ಕಲ್ಯಾಣ ಚಾಲುಕ್ಯ ಪೀರಿಯಡಲ್ಲಿ.
Existed before uh, Chalukya rule. So this area is at the borders between the Kadambas.
ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಿತ್ತೂರು ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನ ಒದಗಿಸಿಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ಇವತ್ತು ಇಲ್ಲಿ ಕೋಟೆಯನ್ನು ನಾವು ತಾವು ನೋಡ್ತಾ ಇದ್ದೀರಾ. ಇದು ಶಿಥಿಲ ಆಗಿರೋದು ಇವತ್ತಲ್ಲ, ಬಹಳ ವರ್ಷಗಳಿಂದ ಶಿಥಿಲ ಆಗಿದೆ. ಆದ್ರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ನಾವು ಕೇಳಿದ ತಕ್ಷಣ ಕೋಟೆ ಸಂರಕ್ಷಣೆಯನ್ನ ಮಾಡಿ ಅಂತ ಅದಕ್ಕೆ ದುಡ್ಡು ಒದಗಿಸಿಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಅದರ ಜೊತೆಗೆ ಅರಮನೆ ಅವಶೇಷ ಏನು ಉಳಿದಿದೆ ಮತ್ತೆ ಅದು ಇನ್ನಷ್ಟು ಹಾಳಾಗುವ ಸಾಧ್ಯತೆ ಇದೆ ಅಂದಾಗ ಅರಮನೆ ಸಂರಕ್ಷಣೆ, ಅವಶೇಷಗಳ ಸಂರಕ್ಷಣೆಗೆ ಹಣ ಒದಗಿಸಿಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಇಲ್ಲಿ ಒಂದು ಟೂರಿಸಂ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಕ್ಕಂತಹ ಕಿತ್ತೂರಿನ ಇತಿಹಾಸವನ್ನ ಆಧುನಿಕ ವಿಧಾನದಲ್ಲಿ ಇವತ್ತಿನ ಪೀಳಿಗೆಗೆ ಹೇಳ್ತಕ್ಕಂತ ಒಂದು ಥೀಮ್ ಪಾರ್ಕ್ ಮಾಡಬೇಕು ಅಂತ ಕೇಳಿದ್ವಿ, ಅದಕ್ಕೆ ದುಡ್ಡು ಒದಗಿಸಿಕೊಟ್ಟಿದ್ದಾರೆ. ಸೊ ನಮ್ ಸರ್ಕಾರ ಬಂದ ಮೇಲೆ ಕಿತ್ತೂರಿನ ಈ ಭಾಗದ ಇತಿಹಾಸ ಮತ್ತು ಈ ಸ್ಮಾರಕಗಳ ಅಭಿವೃದ್ಧಿಗೆ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನ ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ಈ ಬಾರಿ ಕಿತ್ತೂರು ವಿಜಯೋತ್ಸವದ ಇನ್ನೂರನೇ ವರ್ಷ ಸಂಭ್ರಮಾಚರಣೆ ಇರೋದ್ರಿಂದ ಇದನ್ನ ವಿಶೇಷವಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಯಕ್ರಮವನ್ನ ರೂಪಿಸ್ಕೊಳ್ಳಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರು, ನಾನು, ಶಾಸಕರೆಲ್ಲ ಕುತ್ಕೊಂಡು ಐದು ಕೋಟಿ ರೂಪಾಯಿ ಅವರಿಗೆ ಮಂಜೂರು ಮಾಡಿಕೊಟ್ಟಿದ್ದೇವೆ ಅಡ್ವಾನ್ಸ್ ಆಗಿ. ಕಿತ್ತೂರು ಇದರ ಇತಿಹಾಸದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದೆ, ಎಲ್ಲ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ.